ಸ್ನೇಹಿತರೆ, welcome to social media. ಇದು ಸಮಾಜದ ಧ್ವನಿ. ಭಾರತವು ಪ್ರಾಚೀನ ಕಾಲದಿಂದಲೂ ಸಾಕಷ್ಟು ಧೈರ್ಯಶಾಲಿ ಪುರುಷರ ಮತ್ತು ಮಹಿಳೆಯರ ಕಥೆಗಳನ್ನು ಹೊಂದುತ್ತಾ ಬಂದಿದೆ. ಭಾರತದಲ್ಲಿ ಅತ್ಯಂತ ಧೈರ್ಯಶಾಲಿ ಪುರುಷರು ಮಾತ್ರವಲ್ಲ, ಕೆಲವೊಂದು ಮಹಿಳೆಯರು ಸಹ ಆಡಳಿತ ನಡೆಸಿದ ಇತಿಹಾಸವೇ ಇದೆ. ಈ ಧೈರ್ಯಶಾಲಿ ಸಾಮ್ರಾಜ್ಯದ ಅಧಿಪತಿಗಳು ತಮ್ಮ ತಾಯ್ನಾಡಿಗಾಗಿ ಮತ್ತು ಸ್ವರಾಜ್ಯವನ್ನು ರಕ್ಷಿಸಲು ತಮ್ಮ ಪ್ರಾಣಗಳನ್ನೇ ತ್ಯಜಿಸಿದ್ದಾರೆ. ಅಂತಹ ಮಹಾನ್ ಯೋಧರಲ್ಲಿ chhatrapati shivaji maharaj ರು ಕೂಡ ಒಬ್ಬರು. ಸ್ವಾಭಿಮಾನಿ ರಾಷ್ಟ್ರ ನಿರ್ಮಾಣಕ್ಕಾಗಿ ಹೋರಾಡಿದ chhatrapati shivaji maharaj ರು ಹಿಂದೂಸ್ತಾನವನ್ನ ಒಗ್ಗೂಡಿಸಲು ಬಹುವಾಗಿ ಹೋರಾಡಿದ್ದಾರೆ. ಕೊಂಕಣ ಭಾಗದಲ್ಲಿ ಅನೇಕ ಕೋಟೆಗಳನ್ನು ಗೆದ್ದು ಕ್ರಮೇಣ ಇಡೀ ಪಶ್ಚಿಮ ಭಾರತವನ್ನೇ ತಮ್ಮ ಆಳ್ವಿಕೆಗೆ ತಂದಂತವರೇ ಈ chhatrapati shivaji maharaj ರು. ಶಿವಾಜಿಯ ಶೌರ್ಯ, ಸಾಹಸ, ರಾಷ್ಟ್ರಭಕ್ತ ಆಡಳಿತಗಾರರಿಗೆ ಇದೊಂದು ಪ್ರೇರಣೆ ಅಂತ ಹೇಳುತ್ತಾ ಅಫ್ಜಲ್ ಖಾನ್ ಮತ್ತು ಶಿವಾಜಿ ಮಹಾರಾಜರ ಒಂದು ಎದುರು ಬದುರು ಆದಂತ ಒಂದು ಸನ್ನಿವೇಶವನ್ನ ಈ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ತೋರಿಸ್ಕೊಡ್ತೀನಿ. ಇನ್ನು ಯಾರೆಲ್ಲ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ನೋಡ್ತಾ ಇದ್ದೀರೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಬಟನ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಅಫ್ಜಲ್ ಖಾನ್ ಫಸ್ಟ್ ಶಿವಾಜಿ ಮಹಾರಾಜನ ಸೋಲ್ಸ್ಬೇಕು ಎಂದು ಹೊರಟಾಗ ತನ್ನ 10,000 ಅಶ್ವಸೈನ್ಯವನ್ನ ಬೆಂಬಲಿಸಲು ಹಣದ ಅವಶ್ಯಕತೆ ತುಂಬಾ ಇತ್ತು. ಹಿಂದೂ ದೇವಾಲಯಗಳನ್ನ ಲೂಟಿ ಮಾಡಿ ಮತ್ತು ಅವುಗಳನ್ನ ನಾಶಪಡಿಸುವುದು, ಅವುಗಳ ಅಪಾರ ಸಂಪತ್ತನ್ನು ಉಳಿಸುವುದು ಹಾಗೂ ಸುತ್ತಮುತ್ತಲಿನ ಪುರೋಹಿತರನ್ನ ಮತ್ತು ವ್ಯಾಪಾರಿಗಳನ್ನ ಹಿಂಸಿಸುವುದು, ಇವೆಲ್ಲವೂ ಅಫ್ಜಲ್ ಖಾನನ ಯೋಜನೆಯಾಗಿತ್ತು. ಪವಿತ್ರ ನಗರಗಳ ಮೇಲೆ ಅಶ್ವದಳದ ದಾಳಿಗಳು, ದೇವಾಲಯಗಳನ್ನ ಲೂಟಿ ಮಾಡುವುದು ಅಂಡ್ ಪವಿತ್ರ ಮೂರ್ತಿಗಳನ್ನ ಕೆಡವುವುದು ಮತ್ತು ಹಿಂದೂಗಳನ್ನು ಸುಲಿಗೆ ಮಾಡುವುದು ಅವನ ತಂತ್ರವಾಗಿತ್ತು. ಅಫ್ಜಲ್ ಖಾನನು 1659ರಲ್ಲಿ ಬಿಜಾಪುರದಿಂದ ಪ್ರಾರಂಭಿಸಿ ಪಂಡರಾಪುರದಲ್ಲಿನ ವಿಠಲನ ದೇವಾಲಯಗಳನ್ನು ಲೂಟಿ ಮಾಡುವ ಮೂಲಕ ಅಲ್ಲಿನ ಮೂರ್ತಿಗಳನ್ನ ಕೆಡವುತ್ತಾನೆ. ಇವರು ಮಹಾರಾಷ್ಟ್ರದ ಅತ್ಯಂತ ಪವಿತ್ರ ದೇವಾಲಯಗಳಲ್ಲಿ ಒಂದಾದ ಮತ್ತು ಶಿವಾಜಿಯ ಕುಟುಂಬದ ರಕ್ಷಕ ದೇವತೆಯಾದ ಭವಾನಿಯ ಪೀಠವಾದ ತುಳಜಾಪುರದವರೆಗೆ ಮೆರವಣಿಗೆಯನ್ನ ನಡೆಸ್ತಾರೆ. ತುಳಜಾಪುರದಲ್ಲಿ ಅಫ್ಜಲ್ ಖಾನ್ ಭವಾನಿಯ ಮೂರ್ತಿಯನ್ನ ಒಡೆದು ಕೈಗಿರಣಿಯಲ್ಲಿ ಪುಡಿ ಮಾಡಿ ಅಂಡ್ ಧೂಳು ತುಂಬಲು ಆದೇಶಿಸುತ್ತಾನೆ ಅಂಡ್ ಜಬುರಿಯಲ್ಲಿನ ದೇವಾಲಯಗಳನ್ನು ಸಹ ಅಪವಿತ್ರಗೊಳಿಸುತ್ತಾನೆ. ಪ್ರತಾಪಗಡಕ್ಕೆ ಹೋಗುವ ದಾರಿಯಲ್ಲಿ ಅವನು ನಿರ್ದಯವಾಗಿ ಅನೇಕ ದೇವಾಲಯಗಳನ್ನ ನಾಶಪಡಿಸುತ್ತಾನೆ ಮತ್ತು ಮಾಣಿಕೇಶ್ವರ, ಪಂಡರಪುರ ಅಂಡ್ ಮಾದೇವನಹಳ್ಳಿಯಲ್ಲೇ ಬ್ರಾಹ್ಮಣರ ಮೇಲೆ ದಾಳಿಗಳನ್ನ ನಡೆಸುತ್ತಾನೆ. ಅಫ್ಜಲ್ ವಾಯುನಲ್ಲಿ ಬೀಡು ಬಿಟ್ಟು ತನ್ನ ದೂತ ಕೃಷ್ಣಾಜಿ ಭಾಸ್ಕರ್ ಅವರನ್ನ ಶಿವಾಜಿಯ ಬಳಿಗೆ ಕಳುಹಿಸಿ ಬಿಜಾಪುರವು ಶಿವಾಜಿಯ ಬಳಿಗೆ ಸ್ನೇಹವನ್ನ ಕೋರುತ್ತಿದೆ ಎಂದು ಭರವಸೆಯನ್ನು ನೀಡುವ ಕುತಂತ್ರದಿಂದ ಈ ಮೋಸದ ಸಂದೇಶವನ್ನ ಕಳುಹಿಸುತ್ತಾನೆ. ಶಿವಾಜಿಯನ್ನು ಬೆಟ್ಟಗಳಿಂದ ಹೊರಗೆಳೆದು ನಂತರ ಅಧೀನಕ್ಕೆ ವಿಮೋಚನೆಗೊಳಿಸಿ ಸ್ಥಳೀಯ ನಾಯಕರಿಂದ ಶಿವಾಜಿಯನ್ನ ಬಂಧನ ಮಾಡಬೇಕು ಅನ್ನುವ ಯೋಜನೆ ಈ ಅಫ್ಜಲ್ ಖಾನ್ಗಿತ್ತು.
ಈ ಕಡೆ ಅಫ್ಜಲ್ ಖಾನ್ ಬರುತ್ತಾನೆ ಎಂದ ವಿಷಯ ಕೇಳಿ ಶಿವಾಜಿಯ ಸೇನಾಧಿಪತಿಗಳು ಭಯಭೀತರಾಗ್ತಾರೆ. ಯಾಕಂದ್ರೆ ಅವರು ಅಷ್ಟು ಸಶಸ್ತ್ರ ಸೈನಿಕರನ್ನ ಎದುರಿಸುವ ತಾಕತ್ತು ಅವರಿಗೆ ಇಲ್ಲ ಅಂತ ಗೊತ್ತಿತ್ತು. ಮತ್ತು ಅಫ್ಜಲ್ನ ಶಕ್ತಿ ಮತ್ತು ಈ ನಿರ್ದಯೀಯ ಕಥೆಗಳು ಅವರಲ್ಲಿ ಭಯವನ್ನ ಹುಟ್ಟಿಸ್ತಾ ಇತ್ತು. ಮತ್ತು ಶಿವಾಜಿಗೆ ದುಷ್ಟರ ಶತ್ರುವಿನೊಂದಿಗೆ ಶಾಂತಿ ಒಪ್ಪಂದವನ್ನ ಮಾಡ್ಕೊಬೇಕು ಅಂತ ಸಹ ಸಲಹೆ ಕೊಡ್ತಾರೆ. ಇದು ಶಿವಾಜಿ ಮಹಾರಾಜರ ಅತ್ಯಂತ ನಿರ್ಣಾಯಕ ಕ್ಷಣವಾಗಿತ್ತು. ಅಫ್ಜಲ್ ಖಾನ್ಗೆ ನಮಸ್ಕರಿಸುವುದೆಂದರೆ ಸ್ವಾತಂತ್ರ್ಯದ ಎಲ್ಲ ಹಕ್ಕುಗಳನ್ನ ತ್ಯಜಿಸುವುದಾಗಿತ್ತು. ಆದರೆ ಬಿಜಾಪುರ ಸೈನ್ಯವನ್ನ ಬಹಿರಂಗವಾಗಿ ವಿರೋಧಿಸುವುದೆಂದರೆ ಒಬ್ಬೇ ಒಬ್ಬ ಸೈನಿಕ ಮತ್ತು ರಕ್ಷಕನಿಲ್ಲದೆ ಬಿಜಾಪುರ ಮತ್ತು ಮೊಘಲರ ವಿರುದ್ಧ ಜೀವಮಾನವಿಡೀ ಯುದ್ಧಕ್ಕೆ ಸಹಿ ಹಾಕುವುದೆಂದೇ ಆಗಿತ್ತು. ಆ ರಾತ್ರಿ ಶಿವಾಜಿಯು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುವಂತ ಕನ್ಫ್ಯೂಷನ್ ಅಲ್ಲೇ ಆ ಕಡೆ ಈ ಕಡೆ ತಿರುಗಾಡಬೇಕಾದ್ರೇನೆ ಅವರಿಗೆ ಇದ್ದಕ್ಕಿದ್ದಂತೆ ದೇವಿ ಭವಾನಿಯ ದರ್ಶನವಾಯಿತು. ಹಿಂದೂ ಧರ್ಮದ ಸಲುವಾಗಿ ಧೈರ್ಯವಾಗಿ ಅಫ್ಜಲ್ ಖಾನನ್ನ ಎದುರಿಸು ಎಂದು ದೇವಿ ಭವಾನಿಯು ಹೇಳುತ್ತಾಳೆ ಮತ್ತು ಶಿವಾಜಿ ಮಹಾರಾಜರಿಗೆ ಗೆಲುವು ಮತ್ತು ರಕ್ಷಣೆಯ ಸಂಪೂರ್ಣ ಭರವಸೆಯನ್ನು ಸಹ ನೀಡುತ್ತಾಳೆ. ಶಿವಾಜಿ ಮಹಾರಾಜರು ನಿರ್ಧರಿಸ್ತಾರೆ, ಮರುದಿನ ಬೆಳಗ್ಗೆನೆ ನಾವು ನಮ್ಮ ನಿರ್ಧಾರವನ್ನ ಹೇಳ್ತೀವಿ ಎಂದು ಸಹ ಹೇಳ್ತಾರೆ. ಮತ್ತು ಅವರು ತುಂಬಾ ಭಾವುಕರಾಗಿ ತಮ್ಮ ಸಂಪೂರ್ಣ ದೃಢ ಸಂಕಲ್ಪವನ್ನ ಘೋಷಿಸುತ್ತಾರೆ. ಅದಕ್ಕೆ ತಕ್ಕಂತೆ ಶಿವಾಜಿ ಮಹಾರಾಜರು ತಮ್ಮ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರ್ತಾ ಹೋಗ್ತಾರೆ. ಒಂದು ವೇಳೆ ಅವರು ಕೊಲ್ಲಲ್ಪಟ್ಟರೆ ಮುಂದಿನ ಸರ್ಕಾರವನ್ನ ಹೇಗೆ ರಚಿಸಬೇಕು ಎಂಬ ನಿರ್ಧಾರವನ್ನು ಸಹ ಸೂಚಿಸಿದ್ದರು. ಜನರಲ್ಗಳಾದ ಮೋರೋ ತ್ರಿಂಬಕ್ ಪಿಂಗಳೆ ಮತ್ತು ನೇತಾಜಿ ಪಾಲ್ಕರ್ ಅವರ ನೇತೃತ್ವದ ಸೈನ್ಯವನ್ನ ಕೊಂಕಣ ಮತ್ತು ಈ ಘಟ್ಟಗಳಿಂದ ಕರೆಸಲಾಗುತ್ತದೆ ಮತ್ತು ಈ ಪ್ರತಾಪಗಡದ ಹತ್ತಿರ ಸ್ಥಾನಗಳನ್ನ ಆಕ್ರಮಿಸಿಕೊಳ್ಳಲು ಸಹ ಆದೇಶಿಸುತ್ತಾರೆ. ನಂತರ ಅವರು ಅಫ್ಜಲ್ನ ರಾಯಭಾರಿ ಕೃಷ್ಣಾಜಿ ಭಾಸ್ಕರ್ ಅವರನ್ನ ಭೇಟಿ ಮಾಡಿ ಅವರನ್ನ ಬಹಳ ಗೌರವದಿಂದ ಬರಮಾಡಿಕೊಳ್ತಾರೆ. ರಾತ್ರಿ ಶಿವಾಜಿ ಮಹಾರಾಜರು ಅವನನ್ನ ರಹಸ್ಯವಾಗಿ ಭೇಟಿ ಮಾಡಿ ಖಾನ್ನ ನಿಜವಾದ ಉದ್ದೇಶ ಏನೆಂದು ಒಬ್ಬ ಹಿಂದುವಾಗಿ ನನಗೆ ಹೇಳು ಎಂದು ಕೇಳಿಕೊಳ್ಳುತ್ತಾರೆ. ಅದನ್ನ ಕೇಳ್ತಾ ಇದ್ದಂಗೆನೆ ಕೃಷ್ಣಾಜಿ ಭಾಸ್ಕರ್ ಅಫ್ಜಲ್ ಖಾನ್ ಒಂದು ವಿಶ್ವಾಸಘಾತಕ ಬಲೆಯನ್ನ ಬೀಸಿದ್ದಾನೆ, ಇದರಿಂದ ನೀವು ಹುಷಾರಾಗಿ ಹೆಜ್ಜೆಯನ್ನ ಇಡಬೇಕಾಗುತ್ತೆ ಎಂದು ಸಹ ಹೇಳ್ತಾನೆ. ತದನಂತರ ಶಿವಾಜಿ ಮಹಾರಾಜರು ಖಾನ್ನ ಭೇಟಿಯ ಪ್ರಸ್ತಾಪಕ್ಕೆ ಸ್ವೀಕಾರವನ್ನ ಕೊಡ್ತಾರೆ ಮತ್ತು ಕೃಷ್ಣಾಜಿಯನ್ನು ತನ್ನದೇ ಆದ ರಾಯಭಾರಿ ಗೋಪಿನಾಥ್ ಪಂತ್ನೊಂದಿಗೆ ವಾಪಸ್ ಕಳಿಸುತ್ತಾರೆ. ಈ ಕಡೆ ಗೋಪಿನಾಥ್ ಪಂತ್ ಅವರ ನಿಜವಾದ ಧ್ಯೇಯ ಏನಪ್ಪಾ ಅಂದ್ರೆ ಶತ್ರುವಿನ ಸೈನ್ಯದ ಬಗ್ಗೆ ವಿವರವಾದ ಮಾಹಿತಿಯನ್ನ ಕೊಡುವುದು. ಭೇಟಿಯ ಸಮಯದಲ್ಲೇ ಶಿವಾಜಿಯು ಅಫ್ಜಲ್ ಖಾನ್ಗೆ ಯಾವುದೇ ಹಾನಿಯನ್ನು ಸಹ ಮಾಡುವುದಿಲ್ಲ ಎಂಬುದನ್ನ ತಿಳಿಸುತ್ತಾನೆ. ಅದೇ ತರಹ ಗೋಪಿನಾಥ್ ಪಂತ್ ಅವರು ಅಫ್ಜಲ್ ಖಾನ್ನ ಅಧಿಕಾರಿಗಳ ಮನವೊಲಿಸೋದಿಕ್ಕೆ ಲಂಚದ ಮುಖಾಂತರ ಹೆಜ್ಜೆಯನ್ನ ಇಡ್ತಾರೆ. ಲಂಚದ ಆಸೆಯಿಂದ ಖಾನ್ನ ಅಧಿಕಾರಿಗಳು ಗೋಪಿನಾಥ್ ಪಂತ್ ಅವರ ಜೊತೆ ಹೇಳ್ತಾರೆ, ಶಿವಾಜಿಯನ್ನ ಸೆರೆ ಹಿಡಿಯಲು ಒಂದು ಬಲೆಯನ್ನ ಬಹಿರಂಗಪಡಿಸಿದ್ದಾರೆ ಎಂದು. ಗೋಪಿನಾಥ್ ಪಂತ್ ಅವರು ಹಿಂತಿರುಗಿ ಬಂದು ಏಕಾಂಗಿ ಸಭೆಯಲ್ಲಿ ಅಫ್ಜಲ್ನನ್ನು ಕೊಂದು ನಂತರ ಅವನ ಸೈನ್ಯವನ್ನ ಅಚ್ಚರಿಗೊಳಿಸುವ ಮೂಲಕ ತನ್ನ ಮೇಲೆ ವಿಶ್ವಾಸಘಾತಕ ದಾಳಿಯನ್ನು ನಿರೀಕ್ಷಿಸುವಂತೆ ಶಿವಾಜಿ ಅವರನ್ನ ಒತ್ತಾಯಿಸುತ್ತಾನೆ. ನಂತರ ಶಿವಾಜಿ ಮಹಾರಾಜರು ವಾಯಿನಲ್ಲಿ ಭೇಟಿಯಾಗಲು ಹೆದರುತ್ತಿರುವಂತೆ ನಟಿಸಿ ಪ್ರತಾಪಗಡದಲ್ಲಿ ಸಭೆಯನ್ನು ನಡೆಸಲು ವಿನಂತಿಸುತ್ತಾರೆ. ಅಫ್ಜಲ್ ಖಾನ್ ಅದಕ್ಕೆ ಒಪ್ಪಿ ಪ್ರತಾಪಗಡದ ಕೆಳಗೆ ಫಾರ್ ಎಂಬ ಹಳ್ಳಿಯಲ್ಲಿ ನೆಲೆಸುತ್ತಾನೆ.
ಮರುದಿನ ಸಭೆ ನಡೆಸಲು ಒಂದು ಸ್ಥಳವನ್ನ ಏರ್ಪಡಿಸಲಾಗಿತ್ತು. ಆ ರಾತ್ರಿ ಶಿವಾಜಿ ಮಂಟಪಕ್ಕೆ ಹೋಗುವ ದಾರಿಯುದ್ದಕ್ಕೂ ಗುಪ್ತವಾಗಿ ಹೊಂಚು ಹಾಕಿ ದಾಳಿ ನಡೆಸುವ ಸೈನಿಕರನ್ನ ನಿಯೋಜಿಸುತ್ತಾನೆ. ಅಲ್ಲಿ ರಾಜಮನೆತನದ ಸ್ವಾಗತಕ್ಕಾಗಿ ಶ್ರೀಮಂತ ಕಾರ್ಪೆಟ್ಗಳು ಮತ್ತು ದಿಂಬುಗಳಿಂದ ಅಲಂಕರಿಸಲ್ಪಟ್ಟ ಡೇರೆಗಳನ್ನ ಸ್ಥಾಪಿಸಲಾಗಿತ್ತು. ನಂತರ ಶಿವಾಜಿ ಮಹಾರಾಜರು ಸಭೆಗೆ ಸಿದ್ಧತೆಯನ್ನ ಪ್ರಾರಂಭಿಸುತ್ತಾರೆ. ಅವರು ತನ್ನ ಟ್ಯೂನಿಕ್ ಅಡಿಯಲ್ಲಿ ಸರಪಳಿ ರಕ್ಷಾ ಕವಚದ ಕೋಟನ್ನ ಧರಿಸುತ್ತಾರೆ ಮತ್ತು ಅವರ ತಲೆಬುರುಡೆಯನ್ನು ರಕ್ಷಿಸಲು ಪೇಟದ ಕೆಳಗಡೆ ಉಕ್ಕಿನ ಟೋಪಿಯನ್ನು ಧರಿಸಿರುತ್ತಾರೆ. ಅವರ ಎಡಗೈ ಉಕ್ಕಿನ ಉಂಗುರಗಳ ಗುಂಪನ್ನ ಮರೆ ಮಾಡಿರುತ್ತದೆ, ಅದನ್ನೇ ವಾಗ್ನಾಕ್ ಅಂತಾರೆ. ಮತ್ತು ಅವರ ಬಲತೋಳಿನ ಮೇಲೆ ತೆಳುವಾದ ಚೂಪಾದ ಚೇಳಿನ ಬಿಚ್ವಾ ಕಟಾರಿಯನ್ನ ಮರೆಮಾಚಿರುತ್ತಾರೆ. ನಂತರ ಶಿವಾಜಿ ಮಹಾರಾಜರವರ ಜೊತೆಗೆ ಅಸಾಧಾರಣ ಮತ್ತು ಚುರುಕಾದ ಇಬ್ಬರು ಸೈನಿಕರು ಮಾತ್ರ ಇರುತ್ತಾರೆ. ಜೀವ್ ಮಹಾಲ ಮತ್ತು ಶಂಭುಜಿ ಕಾವ್ಜಿ. ಪ್ರತಿಯೊಬ್ಬರು ತಲಾ ಎರಡು ಕತ್ತಿಗಳು ಮತ್ತು ಗುರಾಣಿಗಳನ್ನ ಹೊಂದಿರುತ್ತಾರೆ. ಶಿವಾಜಿ ಮಹಾರಾಜರು ಕೆಳಗೆ ಇಳಿತಾ ಇದ್ದಂಗೆನೆ ತಾಯಿ ಜೀಜಾಬಾಯಿ ಅವರು ಅವರಿಗೆ ಗೆಲುವು ಮತ್ತು ರಕ್ಷಣೆಯನ್ನ ಆಶೀರ್ವದಿಸುತ್ತಾರೆ. ಇತ್ತ ಶಿವಾಜಿ ಮಹಾರಾಜರು ಕೋಟೆಯನ್ನು ದಾಟಿ ಆಚೆಗೆ ಬಂದ ಮೇಲೆ ತಾಯಿ ಜೀಜಾಬಾಯಿ ಅವರು ಕೋಟೆಯ ಬುಡದಲ್ಲಿ ನಡೆದು ಕಾಯುತ್ತಿರುತ್ತಾರೆ. ಅಷ್ಟರಲ್ಲಿ ಅಫ್ಜಲ್ ಖಾನ್ 1000ಕ್ಕೂ ಹೆಚ್ಚು ಕಾವಲುಗಾರರೊಂದಿಗೆ ಬಂದಿದ್ದನು. ಗೋಪಿನಾಥ್ ಆಕ್ಷೇಪಿಸಿ ಶಿವಾಜಿಯ ಬಳಿ ಕೇವಲ ಇಬ್ಬರು ಕಾವಲುಗಾರರು ಇದ್ದಾರೆ ಎಂದು ಜ್ಞಾಪಿಸುತ್ತಾನೆ. ಇದರಿಂದ ಅಫ್ಜಲ್ ಖಾನ್ ಇಷ್ಟವಿಲ್ಲದನೆ ಒಪ್ಪಿಕೊಳ್ತಾನೆ. ಮತ್ತೆ ಎರಡು ಸೈನಿಕರು ಮತ್ತು ಪ್ರಸಿದ್ಧ ಖಡ್ಗಧಾರಿ ಸೈಯದ್ ಬಂದ ರಾಯಭಾರಿಗಳಾದ ಗೋಪಿನಾಥ್ ಮತ್ತು ಕೃಷ್ಣಾಜಿಯೊಂದಿಗೆ ಪಾಲ್ಕಿಯಲ್ಲಿ ಬೆಟ್ಟವನ್ನ ಹತ್ತುತ್ತಾನೆ. ಅವನು ಡೇರೆಗೆ ಬಂದಾಗ ಕೇವಲ ಜಾಗೀರ್ದಾರನ ಮಗನಿಗೆ ತುಂಬಾ ಶ್ರೀಮಂತವಾಗಿದ್ದ ರಾಜಮನೆತನದ ಪೀಠೋಪಕರಣಗಳು ಮತ್ತು ಅಲಂಕಾರಗಳನ್ನು ನೋಡಿ ಅಫ್ಜಲ್ ಖಾನ್ ಕೋಪಗೊಳ್ತಾನೆ. ಆದರೆ ಗೋಪಿನಾಥನು ಈ ಎಲ್ಲ ಶ್ರೀಮಂತಿಕೆ ವಸ್ತುಗಳು ಶೀಘ್ರದಲ್ಲೇ ಶಿವಾಜಿಯ ಸಲ್ಲಿಕೆಯ ಮೊದಲ ಫಲವಾಗಿ ಬಿಜಾಪುರದ ಅರಮನೆಗೆ ಹೋಗುತ್ತವೆ ಎಂದು ಹೇಳುವ ಮೂಲಕ ಅಫ್ಜಲ್ ಖಾನ್ ಅನ್ನು ಸಮಾಧಾನಪಡಿಸುತ್ತಾನೆ. ಶಿವಾಜಿ ನಿಧಾನಕ್ಕೆ ಮುಂದಕ್ಕೆ ಬರುತ್ತಿರುವಾಗ ಸೈಯದ್ ಬಂದ ಅವರನ್ನು ನೋಡಿ ಅವರನ್ನು ತಡೆದು ಹಾಕುವಂತೆ ಒತ್ತಾಯಿಸುತ್ತಾನೆ. ಅದೇ ಈ ಖಡ್ಗಧಾರಿಗಳು ಅಂತಿರ್ತಾರಲ್ಲ, ಅವರನ್ನೇ ಸೈಯದ್ ಬಂದ ಅಂತಲೂ ಸಹ ಕರೀತಾರೆ. ಇತ್ತ ಅಫ್ಜಲ್ ಖಾನ್ ಒಪ್ಪಿದ ನಂತರವೇ ಶಿವಾಜಿಯು ಮಂಟಪವನ್ನ ಸೇರುತ್ತಾರೆ. ಇತ್ತ ಎರಡೂ ಕಡೆಗಳಲ್ಲಿ ನಾಲ್ವರು ಪುರುಷರು ಮಾತ್ರ ಹಾಜರಾಗಿದ್ದರು. ಆದರೆ ಶಿವಾಜಿ ನಿರಾಯುಧನಂತೆ ಕಾಣುತ್ತಿದ್ದನು. ಶರಣಾಗಲು ಬಂದ ದಂಗೆಕೋರನಂತೆ ಅಫ್ಜಲ್ ಖಾನ್ ತನ್ನ ಕತ್ತಿಯನ್ನ ಪಕ್ಕದಲ್ಲೇ ಇಟ್ಟುಕೊಂಡಿದ್ದನು. ಶಿವಾಜಿಯು ವೇದಿಕೆಯನ್ನು ಹತ್ತಿ ಅಫ್ಜಲ್ ಖಾನ್ಗೆ ನಮಸ್ಕರಿಸಿದಾಗ ಅಫ್ಜಲ್ ಖಾನ್ ಆಸನದಿಂದ ಎದ್ದು ತನ್ನ ತೋಳುಗಳನ್ನ ತೆರೆದು ಶಿವಾಜಿಯನ್ನ ಗಟ್ಟಿಯಾಗಿ ಅಪ್ಪಿಕೊಳ್ಳುತ್ತಾನೆ. ಆದರೆ ಶಿವಾಜಿಯು ಅಫ್ಜಲ್ ಖಾನ್ನ ಭುಜಗಳವರೆಗೆ ಮಾತ್ರವೇ ಬಂದಿದ್ದನು. ಇದ್ದಕ್ಕಿದ್ದಂತೆ ಅಫ್ಜಲ್ ಖಾನನು ತನ್ನ ಕುಕ್ಕೆಗಳನ್ನ ಬಿಗಿಗೊಳಿಸಿ ಶಿವಾಜಿ ಮಹಾರಾಜರ ಕಬ್ಬಿಣದಂತಹ ಹಿಡಿತದಿಂದ ಹಿಡಿದು ನಂತರ ತನ್ನ ಕಠಾರಿಯನ್ನ ಎಳೆದು ಶಿವಾಜಿಯ ಪಕ್ಕೆಗೆ ಚುಚ್ಚುತ್ತಾನೆ. ಆದರೆ ಅಫ್ಜಲ್ ಖಾನ್ಗೆ ಏನ್ ಗೊತ್ತಿತ್ತು, ಶಿವಾಜಿ ಮಹಾರಾಜರ ಕವಚಗಳು ಶಿವಾಜಿಯನ್ನ ಕಾಪಾಡ್ತಾ ಇದ್ವು ಅಂತ. ಯಾವಾಗ ಶಿವಾಜಿಯ ಪಕ್ಕೆಗೆ ಚುಚ್ಚಿದರೂ ಸಹ ಚಾಕು ಒಳಗೆ ಹೋಗ್ಲಿಲ್ಲ ಅಂತ ಗೊತ್ತಾಗುತ್ತೋ ಶಿವಾಜಿಯ ಕತ್ತನ್ನ ಇಸುಕೋದಕ್ಕೆ ಪ್ರಯತ್ನ ಪಡ್ತಾನೆ. ಇದ್ದಕ್ಕಿದ್ದಂತೆ ಶಿವಾಜಿ ಚೇತರಿಸಿಕೊಂಡು ತನ್ನ ತೋಳುಗಳನ್ನ ಅಫ್ಜಲ್ ಖಾನ್ನ ಸೊಂಟದ ಸುತ್ತಲೂ ಹಾಕಿ ಹರ ಹರ ಮಹಾದೇವ್ ಎನ್ನುವ ಘೋಷಣೆಯ ಮೂಲಕ ಬಾಗ್ನಕ್ನ ಮಾರಕ ಹೊಡೆತದಿಂದ ಅಫ್ಜಲ್ ಖಾನ್ನ ಕರುಳನ್ನ ಹರಿದು ಹಾಕುತ್ತಾನೆ. ನಂತರ ಶಿವಾಜಿ ಅಫ್ಜಲ್ ಖಾನ್ನ ಪಕ್ಕೆಗೆ ಬಿಚ್ವಾ ಕತ್ತಿಯನ್ನು ಹಿರಿಯುತ್ತಾನೆ. ಇದರಿಂದ ಗಾಯಗೊಂಡಂತಹ ಅಫ್ಜಲ್ ನೋವಿನಿಂದ ಕಿರಿಚುತ್ತಾನೆ. ಅಫ್ಜಲ್ ಖಾನ್ನ ಜನರು ಎರಡೂ ಕಡೆಯಿಂದ ಬಂದು ಶಿವಾಜಿಯ ತಲೆಗೆ ಹೊಡೆದು ಶಿವಾಜಿ ಧರಿಸಿದ್ದ ಉಕ್ಕಿನ ಟೋಪಿಯನ್ನ ಎರಡು ಭಾಗವಾಗಿ ಕತ್ತರಿಸುತ್ತಾರೆ. ಆಗ ಶಿವಾಜಿ ಕತ್ತಿಯನ್ನು ಹಿಡಿದು ಪ್ರತಿದಾಳಿ ಮಾಡಿ ಜೀವಮಹಲ ಸೈಯದ್ನ ಬಲಗೈಯನ್ನು ಕತ್ತರಿಸಿ ಕೊಲ್ಲುತ್ತಾನೆ. ಈ ಮಧ್ಯೆ ಅಫ್ಜಲ್ ಖಾನ್ ಜನರು ಗಾಯಗೊಂಡಂತ ಖಾನನ್ನ ತನ್ನ ಪಾಲ್ಕಿಯಲ್ಲಿ ಕೂರಿಸಿಕೊಂಡು ತನ್ನ ಶಿಬಿರಕ್ಕೆ ಹಿಂತಿರುಗಿ ಓಡಲು ಪ್ರಾರಂಭಿಸುತ್ತಾರೆ. ಆದರೆ ಶಂಭೋಜಿ ಕಾವ್ಜಿ ಅವರ ಕಾಲುಗಳನ್ನ ಕತ್ತರಿಸಿ ಪಾಲ್ಕಿಯನ್ನ ಕೆಳಗೆ ಬೀಳುವ ಹಾಗೆ ಮಾಡ್ತಾರೆ. ನಂತರ ಅಫ್ಜಲ್ ಖಾನ್ನ ತಲೆಯನ್ನ ಕತ್ತರಿಸಿ ಶಿವಾಜಿ ಮಹಾರಾಜರ ಘೋಷಣೆಯನ್ನ ಕೂಗುತ್ತಾರೆ. ತಕ್ಷಣವೇ ಶಿವಾಜಿ ಮತ್ತು ಅವನ ಜನರು ಶಿಬಿರದತ್ತ ಓಡಿ ತನ್ನ ಎಲ್ಲಾ ಸೈನಿಕರಿಗೆ ಹೊಂಚು ದಾಳಿ ನಡೆಸುವ ಸಲುವಾಗಿ ಫಿರಂಗಿಯನ್ನ ಹಾರಿಸುತ್ತಾರೆ. ಇದರಿಂದ ಅಫ್ಜಲ್ ಖಾನ್ನ ಸೈನ್ಯವು ಸಂಪೂರ್ಣವಾಗಿ ನಾಶವಾಗುತ್ತದೆ. ಪ್ರತಾಪ್ಗಡ ಕೋಟೆಯಲ್ಲಿ ಶಿವಾಜಿ ಮಹಾರಾಜರು ನಿರ್ಮಿಸಿದ ಭವಾನಿ ದೇವಸ್ಥಾನದ ಗೋಪುರದ ಬಳಿ ಅಫ್ಜಲ್ ಖಾನ್ನ ಶಿರವನ್ನ ಹೂಳಲಾಗುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಒಬ್ಬ ವೀರ ಯೋಧನ ಹೆಮ್ಮೆಯ ಚರಿತ್ರೆಯ ಒಂದು ತುಣುಕನ್ನ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೀಗೆ ನಮ್ಮನ್ನ ಆಶೀರ್ವದಿಸುತ್ತಾ ಇರಿ.